ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದ್ರಿ? ಆರಾಮದ್ರಿ? ನಾವು ಕೂಡ ಆರಾಮದೀವಿ ನೋಡ್ರಿ. ಇವತ್ತು ವ್ಲಾಗಲ್ಲಿ ಒಂದು ಇಂಟ್ರೆಸ್ಟಿಂಗ್ ಏನಪ್ಪ ಅಂತಂದ್ರೆ, ನಾವು ಎಲ್ಲೋ ಒಂದು ಕಡೆ ಬೇರೆ ಕಡೆ ಹೊಂಟಿದ್ದೀವಿ. ಅದು ಎಲ್ಲಿ ಅಂತ ನೀವು ಕಂಡು ಹಿಡಿಬೇಕು. ಅಲ್ಲಿ ಹೋದ್ಮೇಲೆ ಹೇಳ್ತೀನಿ, ಸಸ್ಪೆನ್ಸ್ ಅಲ್ಲಿವರೆಗೂ. ನೋಡಿ ಸ್ನೇಹಿತರೆ, ಈ ಥರ ಇದು ಸಿಂಪಲ್ಲಾಗಿ ಇವಾಗ ನೈಟ್ ಟೈಮ್ ಎಷ್ಟಾಗಿದೆ ನೋಡಿ, ನೀವೇ ನೋಡಿ, ಅಲ್ಲಿ ಇಷ್ಟಾಗಿದೆ. ಇನ್ನೊಂದು ಅರ್ಧ ಗಂಟೆಯಲ್ಲಿ ಹೋಗ್ತೀವಿ. ಸಡನ್ಲಿ ತಯಾರಾಗಿರೋದು, ನನಗೆ ಗೊತ್ತೇ ಇಲ್ಲ ಇವರು ಈ ಥರ ತಯಾರು ಮಾಡ್ತಾರೆ ಅಂತ. ಒಮ್ಮೆ ಫೋನ್ ಮಾಡಿ ಹೇಳಿದ್ರು ಈ ಥರ ಹೋಗುನು ರೆಡಿ ಹಾಕು ಅಂತ ಹೇಳ್ಬಿಟ್ಟು. ಫುಲ್ಲು ಸೆಕೆ ಇದೆ ಇವತ್ತು, ಬಿಸಿಲು ಅಂದ್ರೆ ಬಿಸಿಲು, ಸಿಕ್ಕಾಪಟ್ಟೆ ಬಿಸಿಲಿದೆ ಇವಾಗ. ಫುಲ್ಲು ಸೆಕೆ, ಮಧ್ಯಾಹ್ನ ಸಿಕ್ಕಾಪಟ್ಟೆ ಬಿಸಿಲಿತ್ತು. ನೈಟ್ ಹೋಗ್ತಾ ಇದ್ದೀವಿ. ಸಿಂಪಲಾಗಿ ರೆಡಿ ಆಗಿದ್ದೀನಿ ನೋಡಿ, ಸಿಂಪಲ್. ಈ ಸಾರಿದೊಂದು ಕತೆ ಇದೆ ಸ್ನೇಹಿತರೆ. ವರ್ಕಿನ ಸಾರಿ ಇದು, ಲೈಟ್ ಕಲರ್ ಇದೆ, ಬಾದಾಮ್ ಕಲರ್, ಕ್ರೀಮ್ ಕಲರ್ ಅಂತೀವಲ್ಲ, ಅಲ್ಲಿ ಕ್ಯಾಮ್ರಾದಲ್ಲಿ ಬೇರೆನೇ ಕಾಣ್ತಾ ಇದೆ, ಪಿಂಕ್, ಲೈಟ್ ಪಿಂಕ್ ಕಾಣ್ತಾ ಇದೆ, ಇದು ಬಾದಾಮ್ ಕಲರ್ ಇದೆ. ಈ ಸೀರೆ ನಮ್ಮ ಯಜಮಾನರು ನನಗೆ ಫಸ್ಟ್ ಟೈಮ್ ತಂದಿರುವಂಥ ಸೀರೆ ಇದು. ಇನ್ನೂ ಇಟ್ಕೊಂಡಿದ್ದೀನಿ ನಾನು. ಫಸ್ಟ್ ಟೈಮ್ ಕೊಡಿಸಿರುವಂಥ ಸೀರೆ ಇದು ನನಗೆ. ಫಸ್ಟ್ ಟೈಮ್ ಅಂದರೆ ಮದುವೆ ಆದ ಫಸ್ಟ್ರಲ್ಲಿ ಕೊಡಿಸಿರುವಂಥ ಸೀರೆ ಇದು ನನಗೆ. ಇನ್ನೂ ಇಟ್ಕೊಂಡಿದ್ದೀನಿ. ಇದು ಒಂದು 15 ವರ್ಷದ ಹಿಂದ್ಗಡೆ ಕೊಡಿಸಿರುವಂಥ ಸೀರೆ ಇದು. ನಾನು ಇನ್ನೂ ಇಟ್ಕೊಂಡಿದ್ದೀನಿ ಇದನ್ನು. ಭಾಳ ಅಂದರೆ ಒಂದು 3-4 ಸರಿ ಉಟ್ಟಿದ್ದೇನೆ ಏನೋ ಹಬ್ಬಬ್ಬ ಅಂದರೆ ಅಷ್ಟೇ. ನನಗೆ ಗೊತ್ತಿಲ್ಲ, ಅವ್ರು ತರ್ತೀನಿ ಅಂತ ಹೇಳಿದ್ರೆ ನಾನು ಕಲರ್ ಚಾಯ್ಸ್ ಮಾಡಿ ಹೇಳ್ತಿದ್ದೆ, ಈ ಕಲರ್ ತೊಗೊಂಬನ್ನಿ ಅಂತ ಹೇಳಿಬಿಟ್ಟು. ಅವ್ರಿಗೆ ಇಷ್ಟ ಆಗಿರುವಂಥ ಕಲರ್ ತಂದ್ರೆ ನಾನು ಫಸ್ಟ್ ಟೈಮ್ ತಂದು ಕೊಟ್ಟಿರುವಂಥ ಸೀರೆ ಇದು. ಹಿಂಗಾಗಿಬಿಟ್ಟು ಇನ್ನೂ ಇಟ್ಕೊಂಡಿದ್ದೀನಿ, ಯಾಕಂದರೆ ಫಸ್ಟ್ ಕೊಡಿಸಿದ್ರಲ್ವ, ಅದ್ರ ಮೇಲೆ ಒಂದು ಅಟ್ಯಾಚ್ಮೆಂಟ್ ಜಾಸ್ತಿ ಇರುತ್ತೆ. ಹೀಗಾಗಿ ಇನ್ನೂ ಇಟ್ಕೊಂಡಿದ್ದೀನಿ ಸೀರೆನ. ನೋಡೋಣ ಎಲ್ಲಿವರೆಗೂ ಅಂದ್ರೆ ಅಲ್ಲಿವರೆಗೆ ಸುಮ್ಮನೆ ಇಟ್ಕೊಂಡು ಹೋಗ್ತಾ ಇರೋದೇ ಇವತ್ತು. ಯಾಕಂದರೆ ಇವಾಗ ನೈಟ್ ಹೋಗ್ತಾ ಇದ್ವಲ್ಲ, ಸಿಂಪಲ್ಲಾಗಿ ಅಷ್ಟೇ ರೆಡಿ ಆಗಿರೋದು, ಏನು ಗ್ರ್ಯಾಂಡ್ ಇಲ್ಲ. ಸೀರೆ ತೊಗೊಂಡಿದ್ದೀನಿ, ಬಟ್ಟೆ ಎಲ್ಲ ತೊಗೊಂಡಿದ್ದೀನಿ. ನಾಳೆ ಅಲ್ಲಿ ಸ್ನಾನ ಮಾಡಿಬಿಟ್ಟು ಹಾಕೊಳೋದಕ್ಕೆ ಅಂತ ಹೇಳ್ಬಿಟ್ಟು ಸಿಂಪಲಾಗಿ ರೆಡಿ ಆಗಿದ್ದೀನಿ. ರೆಡ್ ಬ್ಲೌಸು, ಇದ್ರ ಮೇಲಿನ ಬ್ಲೌಸ್ ಇತ್ತು ಸ್ನೇಹಿತರೆ, ಇದ್ರ ಮೇಲಿನ ಬ್ಲೌಸ್ ಇವಾಗ ಬರೋದಿಲ್ಲ. 15 ವರ್ಷದ ಹಿಂದ್ಗಡೆ ಹೆಂಗಿದ್ದೆ ನಾನು, ಫುಲ್ಲು ತೆಳ್ಳಗಿದ್ದೆ ನಾನು. ಇವಾಗಂದ್ರೆ ಈ ಥರ ದಪ್ಪ ಆಗಿದ್ದೀನಿ, ಇವಾಗ ಬರೋದಿಲ್ಲ ಅದು ಬ್ಲೌಸ್. ಅದಕ್ಕೆ ಈ ಥರ ಒಪ್ಪುತ್ತಲ್ವಾ? ಯಾವ ಕಲರ್ ಬ್ಲೌಸ್ ಏನು ನಡೀತೆ ಇದ್ರ ಮೇಲೆ, ಅದೇ ಅಂತಲ್ಲ. ರೆಡ್ ಕಲರ್ ಬ್ಲೌಸ್ ಹಾಕ್ಕೊಂಡಿದ್ದೀನಿ, ಬಾದಾಮ್ ಕಲರ್ ಸೀರೆ ಇದೆ, ಫುಲ್ ಸೆಕೆ ಆಗ್ತಾಯಿದೆ. ಹೋಗ್ತಾ ಹೋಗ್ತಾ ಸಿಗ್ತೀನಂತ ನಿಮಗೆ. ಓಕೆ ಸ್ನೇಹಿತರೆ, ಮಂತ್ರಾಲಯಕ್ಕೆ ಬಂದಿದ್ದೀವಿ. ಇವಾಗ ಟೈಮು 1 ಗಂಟೆ ಆಗಿದೆ, 1 ಗಂಟೆ ಆಯಿತು ನೋಡಿ. ಎಲ್ಲ ಕ್ಲೋಸ್ ಆಗಿದ್ದಾವು ನೋಡಿ. 1 ಗಂಟೆ ಆಯಿತು. ಅಲ್ಲಿ 9 ಗಂಟೆ ಬಿಟ್ಟಿದ್ದೆವು. ಶಾಪುರಲ್ಲಿ ಊಟ ಮಾಡಿದೆವು. ಇವಾಗ ಟೈಮ್ ಬಂದು 1 ಗಂಟೆ ಆಗಿದೆ. ಇವಾಗ ಬಂದಿದ್ದೀವಿ ನೋಡಿ. ಯಾರೂ ಇಲ್ಲ, ನಾವೇ ತಿರುಗಾಡ್ತಾ ಇರೋದು ನೋಡಿ. ಮೊಕ್ಕ ನೋಡಿ ಹೆಂಗಾಗಿದೆ ಜರ್ನಿ ಮಾಡಿಬಿಟ್ಟು.
ನೋಡಿ ಸ್ನೇಹಿತರೆ, ಜನಗಳೆಲ್ಲ ಮಲ್ಕೊಂಡ್ಬಿಟ್ಟಿದೆ. ಎಲ್ಲಿ ಅಂದ್ರೆ ಅಲ್ಲೆಲ್ಲ ಟೂರ್ಗೆ ಬಂದವರು ನೋಡಿ, ಈ ಥರ ಎಲ್ಲ ಮಲ್ಕೊಂಡ್ಬಿಟ್ಟಿದೆ ಜನ.
ಜಾಂಡೆ ಕಲ್ ಮ್ಯಾಗ ಫಸ್ಟಿಗೆ ನೋಡಿ ತಯಾರಿಸಲು ಜಾಂಡೆ.
ಓಕೆ ಸ್ನೇಹಿತರೆ, ನೋಡಿ ಜನಗಳು ಎಷ್ಟು ನೆಮ್ಮದಿಯಿಂದ ನಿಶ್ಚಿಂತೆಯಿಂದ ನಿದ್ದೆ ಮಾಡ್ತಾ ಇದ್ದಾರೆ. ನನಗಂತೂ ಒಂಥರ ಆಶ್ಚರ್ಯ ಅನಿಸ್ಬಿಡ್ತು. ಈ ಥರ ಎಲ್ಲ ನೆಲದ ಮೇಲೆ ಈ ಥರ ಮಲ್ಕೊಂಡಿದ್ರಲ್ಲಪ್ಪ, ಎಷ್ಟು ನೆಮ್ಮದಿಯಿಂದ ನಿದ್ದೆ ಮಾಡ್ತಾ ಇದ್ದಾರೆ. ಅವ್ರವ್ರ ಬ್ಯಾಗ್ಗಳೆಲ್ಲ ಅವ್ರ ತಲೆ ದಿಂಬಿಗೆ ಇಟ್ಕೊಂಡು, ಅಯ್ಯೋ ಅವ್ರು ನಿದ್ದೆ ಮಾಡೋದು ನೋಡ್ತಾ ಇದ್ರೆ ನನಗೊಂಥರ ಖುಷಿನೂ ಆಯಿತು, ಒಂಥರ ಆಶ್ಚರ್ಯನೂ ಆಯಿತು ಸ್ನೇಹಿತರೆ. ಎಷ್ಟು ನೆಮ್ಮದಿಯಿಂದ ನಿದ್ದೆ ಮಾಡ್ತಾಯಿದ್ರು ಅವರು, ಗೊರಕೆ ಸೌಂಡ್ ಕೇಳಬೇಕಿತ್ತು. ಆ ಥರ ನೆಮ್ಮದಿಯಿಂದ ನಿದ್ದೆ ಮಾಡೋದು ದೇವಸ್ಥಾನದಲ್ಲಿ ಬಿಟ್ಟರೆ ಬೇರೆ ಎಲ್ಲೂ ಸಿಗಲ್ಲ ಬಿಡಿ, ಅಷ್ಟು ನಿಶ್ಚಿಂತೆಯಿಂದ ಇದ್ದರು. ಓಕೆ, ಬೆಳಗಾಯಿತು. ರಾತ್ರಿ ಎಲ್ಲ ರೂಮ್ ಹಿಡಿದೆವು. ರಾತ್ರಿಯೇ ಬಂದ್ವಲ್ಲ, 1 ಗಂಟೆಗೆ ಬಂದಾಗ ಅಲ್ಲೇ ದೇವಸ್ಥಾನದ ಒಳಗಡೆನೇ ನಮಗೆ ರೂಮ್ ಸಿಕ್ತು. ರೂಮಲ್ಲಿ ರೆಸ್ಟ್ ಮಾಡಿಬಿಟ್ಟು ಬೆಳಗ್ಗೆ ಎದ್ದು ಇವಾಗ ಸ್ನಾನಕ್ಕೆ ಹೋಗ್ತಾ ಇದ್ದೀವಿ ಸ್ನೇಹಿತರೆ. ಸ್ನಾನಕ್ಕೆ ಹೋಗಿ ಸ್ನಾನ ಮಾಡ್ಕೊಂಬಂದು ಆಮೇಲೆ ದೇವ್ರ ದರ್ಶನ ಪಡೆಯೋದು. ಆದರೂ ಒಂಥರ ಖುಷಿ ಆಯಿತು. ಅರ್ಜೆಂಟ್ನಲ್ಲಿ ಆಯಿತು ನಮ್ಮದು. ರಾಘವೇಂದ್ರ ಸ್ವಾಮಿ ಹೆಂಗೆ ಕರೆಸ್ಕೊಂಡ ಅಂತಂದರೆ, ನನಗೆ ಒಂದು ಆಸೆ ಇತ್ತು, ನನಗೆ ಹೋಗಬೇಕು, ರಾಯರ ದರ್ಶನ ಮಾಡಬೇಕು ಅನ್ನೋದು. ಹೇಳ್ದೆ ಕೇಳ್ದೇ ಪಟ್ ಅಂತ ಹೋದ್ವಿ, ಪಟ್ ಅಂತ ಬಂದುಬಿಟ್ವಿ. ಅಂದರೆ ನಮ್ಮ ಯಜಮಾನ್ರ ಫ್ರೆಂಡು ಮತ್ತು ಅವ್ರ ಮಿಸ್ಸಸ್ಸು, 2 ಮಕ್ಕಳು ಮತ್ತು ನಾನು, ನಮ್ಮ ಯಜಮಾನ್ರು, ಇಷ್ಟು ಜನ ಹೋಗಿದ್ವಿ. ಅಂದರೆ ಸ್ವಲ್ಪ ಅವಸರ ಮಾಡಿದ್ರು ಅವರು, ಯಾಕಂದರೆ ನಮ್ಮ ಯಜಮಾನ್ರ ಫ್ರೆಂಡ್ ಅವ್ರು ಮತ್ತೆ ಡ್ಯೂಟಿಗೆ ಹೋಗಬೇಕಾಗಿತ್ತಂತೆ, ಅವಸರ ಮಾಡಿ ಬೇಗ ಕರ್ಕೊಂಬಂದ್ಬಿಟ್ರು. ನನಗಂತೂ ಬರೋಕ್ಕೆ ಮನಸ್ಸೇ ಇದ್ದಿದ್ದಿಲ್ಲ ಸ್ನೇಹಿತರೆ. ಅವತ್ತು ಒಂದಿನ ಇದ್ಬಿಟ್ಟು, ಆದ್ರೆ ರಾತ್ರಿ ಹೊರಡಬೇಕು ಅನ್ನೋದೊಂದು ಇದರಲ್ಲಿತ್ತು ನನಗೆ. ಅಂದರೆ ಒಂದು 24 ಗಂಟೆ ಆದರೂ ರಾಯರ ಸನ್ನಿಧಿಯಲ್ಲಿ ನಾವು ಟೈಮ್ ಕಳಿಬೇಕಾಗಿತ್ತಲ್ಲಿ ಅಂತ ನನಗನ್ನಿಸ್ತು. ಬರೋದಕ್ಕೆ ಮನಸ್ಸಿದ್ದಿದ್ದಿಲ್ಲ. ಆದರೂ ನಮ್ಮ ಯಜಮಾನ್ರ ಫ್ರೆಂಡ್ ಅವರು ಅರ್ಜೆಂಟ್ ಮಾಡ್ತಾಯಿದ್ರಲ್ವ, ಅವರಿಗೋಸ್ಕರ ಬೇಗ ಬಂದ್ವಿ ನಾವು. ನೋಡಿ, ಹೊಳೆಗೆ ಹೋಗ್ತಾ ಇರುವ ದಾರಿ ಇದು. ಓಕೆ ಸ್ನೇಹಿತರೆ, ಇದು ಒಂದು ಕೊಡ್ತಾರೆ ಅಲ್ಲಿ ದೇವಸ್ಥಾನ, ಇದು ಸಾರಿ ಹೊಳೆ ಹತ್ತಿರ, ಅಂದರೆ ಹೊಳೆ ಹತ್ತಿರ ಈ ಥರ ಎಲ್ಲ ಮಾರ್ತಾ ಇರ್ತಾರೆ, ಅವ್ರು ಕೊಡ್ತಾರೆ. ಗಂಗಾ ಮಾತೆಗೆ ಪೂಜೆ ಮಾಡಿ ದ್ವೀಪ ಹಚ್ಚಿ ಬಿಡಿ ಅಂತ ಹೇಳಿಬಿಟ್ಟು ಈ ಥರ ತೊಗೊಂಡೆವು ಇದನ್ನು.
ಓಕೆ ಸ್ನೇಹಿತರೆ, ತುಂಬ ಜನ ಇತ್ತು ಹೊಳೆಯಲ್ಲಿ, ಹಾಗೆ ನೀರು ಕೂಡ ಜಾಸ್ತಿನೇ ಇತ್ತು. ಒಂಥರ ಮುಜುಗರನೂ ಆಕ್ಕಿತ್ತು ಅಲ್ಲಿ ಸ್ನಾನ ಮಾಡೋದಕ್ಕೆ. ಇವಾಗ ನೋಡಿ ನಮ್ಮ ಯಜಮಾನ್ರು ಸ್ನಾನ ಮಾಡೋಕ್ಕೆ ಹೋಗಿದ್ದಾರೆ. ಅವ್ರು ಹೋಗಿ ಬರೋವರೆಗೂ ನಾವು ವೆಯ್ಟ್ ಮಾಡಿದ್ರಾಯ್ತು ಅಂತ ಕುಂತಿದ್ದೆವು. ಹಾಗೆ ಒಂದು ಸಣ್ಣ ವಿಡಿಯೋ ಮಾಡ್ತಾಯಿದ್ದೀನಿ. ಅವರು ಕೂಡ ಸ್ನಾನ ಮಾಡ್ತಾಯಿದ್ದಾರೆ. ಅದು ನಡು ನೀರಲ್ಲಿ ಹೋಗಿಬಿಟ್ಟು ನಾವು ಅಷ್ಟು ದೂರ ಹೋಗಲಿಲ್ಲ, ಇಲ್ಲೇ ಮುಂದೆ ಸ್ನಾನ ಮಾಡಿಬಿಟ್ಟು ಬಂದ್ವಿ. ಅಂದರೂ ಒಂಥರ ಇದೇ ಫಸ್ಟ್ ಟೈಮ್ ನಾವು ಆ ಥರ ಹೋಗಿ ಸ್ನಾನ ಮಾಡೋದು ಹೊಳೆಯಲ್ಲಿ ಅಂತಂದರೆ ಒಂಥರ ಮುಜುಗರ, ಸಿಕ್ಕಾಪಟ್ಟೆ ಜನ ಇರ್ತೈತಿ, ಒಂಥರ ಮುಜುಗರ ಆಗುತ್ತೆ ಅಲ್ಲೆಲ್ಲ ಸ್ನಾನ ಮಾಡೋದಕ್ಕೆ. ಆದರೂ ಹೊಳೆಯಲ್ಲಿ ಸ್ನಾನ ಮಾಡಬೇಕು ಅಂತ ಹೇಳಿಬಿಟ್ಟು ಸ್ವಲ್ಪ ಸ್ನಾನ ಮಾಡಿಬಿಟ್ಟು ಆಮೇಲೆ ರೂಮಿಗೆ ಬಂದ್ವಿ ನಾವು. ವಾಪಸ್ ರೂಮಿಗೆ ಬಂದುಬಿಟ್ಟು ಅಲ್ಲಿ ನಮ್ಮ ಬಟ್ಟೆಗಳೆಲ್ಲ ಚೇಂಜ್ ಮಾಡಿಕೊಂಡು ಆಮೇಲೆ ದೇವಸ್ಥಾನದೊಳಗಡೆ ಹೋಗಿದ್ದು. ಓಕೆ ಸ್ನೇಹಿತರೆ, ಇವು ದೀಪ ಹಚ್ಚಿ ಬಿಡಬೇಕಂತ ಹೊಳೆಯಲ್ಲಿ ಬಿಡೋಣ ಬರ್ರಿ, ಸಿಕ್ಕಾಪಟ್ಟೆ ಚಳಿ ಆಗ್ತದೆ. ಇವಾಗ ಸ್ನಾನ ಮಾಡ್ಕೊಂಡು ಹೊರಗೆ ಬಂದಿದ್ದೀನಿ. ಓಕೆ ಸ್ನೇಹಿತರೆ, ಇವಾಗ ಸ್ನಾನ ಮಾಡಿ ಆಮೇಲೆ ದೀಪ ಎಲ್ಲ ಹಚ್ಚಿಬಿಟ್ಟು ಹೊಳೆಯಲ್ಲಿ ಬಿಟ್ಟು ಬಂದ್ವಿ ಈ ಕಡೆ. ಇಲ್ಲಿ ಗಂಗಮ್ಮ ಅಂತೆ, ಗಂಗಮ್ಮ ದೇವಿ ಇದು ದೇವಸ್ಥಾನ. ಇಲ್ಲಿ ಬಂದ್ಬಿಟ್ಟು ಮತ್ತೆ ಇಲ್ಲಿ ನಮಸ್ಕಾರ ಮಾಡಿಕೊಂಡು ಮತ್ತೆ ಒಳಗಡೆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಓಕೆ ಸ್ನೇಹಿತರೆ, ಮನಸ್ಸಿಗೆ ತುಂಬ ಖುಷಿ ಆಯಿತು, ಒಂಥರ ಸಮಾಧಾನ ಅನ್ನಿಸ್ತಾ ಇತ್ತು ರಾಯರ ದರ್ಶನ ಆದಮೇಲೆ. ಹೊರಗಡೆ ಬಂದಮೇಲೆ ವಿಡಿಯೋ ಮಾಡ್ತಾ ಇದ್ದೀನಿ ನೋಡಿ. ನಾವು ದರ್ಶನಕ್ಕೆ ಒಳಗಡೆ ಹೋಗಬೇಕಾದ್ರೆ ಅಷ್ಟೊಂದು ಜನ ಇದ್ದಿದ್ದಿಲ್ಲ. ನಾವು ದರ್ಶನ ಮುಗಿಸ್ಕೊಂಡು ವಾಪಸ್ ಬರಬೇಕಾದ್ರೆ ನೋಡಿ ಸಿಕ್ಕಾಪಟ್ಟೆ ಜನ ಕಲೀತಾ ಇತ್ತು, ಅಂದರೆ ಬರ್ತಾಯಿದ್ರು, ಸಿಕ್ಕಾಪಟ್ಟೆ ಜನ ಬರ್ತಾಯಿದ್ರು. ನಾವು ಹೋಗಬೇಕಾದ್ರೆ ಎಷ್ಟೊಂದು ಇದ್ದಿದ್ದಿಲ್ಲ. ಒಳಗಡೆ ದೇವ್ರಿಗೆ ನಮಸ್ಕಾರ ಮಾಡ್ಕೊಂಡು ಬರುವಷ್ಟರಲ್ಲಿ ಅಷ್ಟೊಂದು ಜನ. ಹಾಗೆ ವಿಡಿಯೋ ನಿಧಾನವಾಗಿದ್ದೇವೆ ಸ್ನೇಹಿತರೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಹಾಗೂ ಕ್ಷಮೆ ಇರಲಿ. ಮೊದಲು ಆ ದೇವಿ ಹೆಸರೇನು ಅಂತಾರಪ್ಪ, ನಾವು ಮೊದಲು ಮಂಚಮ್ಮ ಆ ದೇವರ ದರ್ಶನ ಮಾಡಿಕೊಂಡು ರಾಯರ ದರ್ಶನ ಮಾಡೋದಕ್ಕೆ ಹೋಗಿದ್ದು. ಒಂಥರ ಎಲ್ಲ ಕಡೆ ಸುತ್ತಾಡಿದ್ವಿ. ಅಂದರೆ ನಾನು ನಿಧಾನವಾಗಿ ದೇವ್ರ ದರ್ಶನ ಆಗಬೇಕಾಗಿತ್ತು ನನಗೆ, ಅಂದರೆ ಒಂಥರ ಮನಸ್ಸಿಗೆ ಇದು ಅನಿಸ್ತಿತ್ತು. ಫುಲ್ಲು ಫಾಸ್ಟಾಗಿ ಒಳಗಡೆ ಹೋದ್ವಿ, ಫಾಸ್ಟಾಗಿ ಹೊರಗಡೆ ಬಂದ್ವಿ, ಈ ಥರ ಆಯಿತು.
ಸಿಕ್ಕಾಪಟ್ಟೆ ಸುಸ್ತಾಗ್ತಾ ಇತ್ತು ಸ್ನೇಹಿತರೆ. ಯಾಕಂದರೆ ಒಳಗಡೆ ದರ್ಶನ ಮಾಡ್ಕೊಂಬಂದ್ವಿ, ಬಂದಮೇಲೆ ಹೊರಗಡೆಯಿಂದ ಸೆಲ್ಫಿ ತೊಗೊಳ್ತಾ ಇದ್ದೀನಿ. ಆದರೂ ನಾನು ಒಬ್ಬಳೇ, ಯಾಕಂದರೆ ಎಲ್ಲರೂ ಮುಂದೆ ಹೋಗಿಬಿಟ್ಟಿದ್ರು. ಸೆಲ್ಫಿ ತೊಗೊಳೋದಕ್ಕೆ, ಫೋಟೋ ತೆಗೆಸ್ಕೊಳ್ಳೋದಕ್ಕೆ ಯಾರು ಕೂಡ ಇರಲೇ ಇಲ್ಲ. ನಾನು ಒಬ್ಬಳೇ ವಿಡಿಯೋ ಮಾಡ್ಕೊತಾ ಇದ್ದೀನಿ. ಈ ಥರ ಇದೆ ನೋಡಿ. ನನಗಂತೂ ಒಳಗಡೆ ಹೋಗಿ ಬರೋ ಅಷ್ಟರಲ್ಲಿ ಸಾಕಾಗಿಬಿಡ್ತು, ಅಷ್ಟೊಂದು ಸುಸ್ತಾಗಿಬಿಡ್ತು. ಯಾಕಂದರೆ ನಾನು ಎಲ್ಲಿ ತಿರುಗಾಡೋದೇ ಇಲ್ಲ ಅಲ್ವಾ, ಅದರಲ್ಲೂ ನಾನು ಈ ಥರ ಹೀಗಾಗಿ ಜಾಸ್ತಿ ತಿರುಗಾಡೋಕ್ಕಾಗೋದಿಲ್ಲ.
ನಾನು ಸುಸ್ತಾಗಿರೋದು ನನ್ನ ಮುಖದ ಮೇಲೇ ಕಾಣ್ತಾ ಇರ್ಬೋದು ನಿಮಗೆ.
ಫುಲ್ಲು ಸೆಕೆ ಆಗಿಬಿಟ್ಟಿತ್ತು ನೋಡಿ ಯಾವ ಥರ ಆಗಿದೆ ನನ್ನ ಮುಖ. ದರ್ಶನ ಮಾಡಿಕೊಂಡು ಹೊರಗಡೆ ಬಂದ್ವಿ. ಅಂದರೆ ಟಿಫಿನ್ ಮಾಡಬೇಕು ಅಂತ ಆಚೆ ಹೊರಟಿದ್ದೇವೆ. ಓಕೆ ಸ್ನೇಹಿತರೆ, ಇವಾಗ ಟಿಫಿನ್ ಮಾಡೋದಕ್ಕೆ ಅಂತ ಬಂದಿದ್ದೀವಿ ನೋಡಿ. ಬರ್ರಿ ಎಲ್ಲರೂ ಟಿಫಿನ್ ಮಾಡೋಣಂತ. ಟೈಮು 10 ಗಂಟೆ ಆಗಿತ್ತು ನೋಡ್ರಿ. ಬೆಳಗ್ಗೆನೇ ಎದ್ದು 8 ಗಂಟೆಗೆ ದೇವಸ್ಥಾನದೊಳಗಡೆ ಹೋಗಿ ಮತ್ತೆ ಎಲ್ಲ ಸುತ್ತಾಡಿಕೊಂಡು ಬರುವಷ್ಟರಲ್ಲಿ ಟೈಮ್ 10 ಗಂಟೆ ಆಯಿತು. ಹೊಟ್ಟೆ ಬೇರೆ ಹಸಿದು ಬಿಟ್ಟಿತ್ತು. ಹೀಗಾಗಿ ಇಡ್ಲಿ, ಸಾರಿ ರಾತ್ರಿ ಎಡಿಟಿಂಗ್ ಮಾಡ್ತಾಯಿದ್ದೀನಿ, ನಿದ್ದೆ ಆಕಳಿಕೆ ಬರ್ತಾಯಿದೆ, ಸಾರಿ. ಇಡ್ಲಿ, ಸಾಂಬಾರು, ಹಾಗೆ ವಡೆ, ಚಟ್ನಿ ತೊಗೊಂಡಿದ್ವಿ ನೋಡಿ, ತಿಂತಾಯಿದ್ವಿ. ಆದರೂ ಚೆನ್ನಾಗಿತ್ತು ಟಿಫಿನು. ತಿಂದುಬಿಟ್ಟು ಮುಂದೆ ದಾರಿ ಹಿಡಿದೆವು. ಎಲ್ಲಿಗೆ ಅಂದರೆ ಪಂಚಮುಖಿ ಗಣೇಶ ದೇವಸ್ಥಾನಕ್ಕೆ. ಬಳೆಗಳು ಮತ್ತು ಕುಂಕುಮ ವಿಭೂತಿ ಕಟ್ಸ್ಕೊತಾ ಇದ್ವಿ. ಅಪ್ಪ ಸ್ನೇಹಿತರೆ, ನಿಮಗೆ ಹೇಳ್ತೀನಿ ನಾನು, ಬಿಸಿಲು ಸಿಕ್ಕಾಪಟ್ಟೆ ಬಿಸಿಲಿತ್ತು. ನಮ್ಮ ಕಡೆ ಇಷ್ಟಿಲ್ಲಪ್ಪ ಬಿಸಿಲು. ಯಾವಾಗಲೂ ಹೇಳ್ತಾ ಇದ್ದ ನನ್ನ ತಮ್ಮ, ರಾಯಚೂರಲ್ಲಿ ತುಂಬ ಬಿಸಿಲಿರುತ್ತೆ ಅಕ್ಕ, ನಿಮಗೆ ಗೊತ್ತಿಲ್ಲ, ಬೇಸಿಗೆ ಟೈಮಲ್ಲಿ ನೀವು ಬಂದು ನೋಡಿ, ಒಂದು ದಿನ ಅಲ್ಲ ಒಂದು ತಾಸು ಕೂಡ ಇರೋದಕ್ಕಾಗೋದಿಲ್ಲ ಅಂತ ಹೇಳ್ತಾ ಇದ್ದ. ಆದರೆ ನನಗಷ್ಟು ಇದು ಅನಿಸಿದ್ದಿಲ್ಲ. ಹೋದ್ಮೇಲೆ ಹೇಳ್ತೀನಿ ಸ್ನೇಹಿತರೆ, ಬೆಳಗ್ಗೆ 8 ಗಂಟೆಗೇ ಯಾವ ಥರ ಬಿಸಿಲಿತ್ತು ಗೊತ್ತಾ? ನಮ್ಮ ಕಡೆ 12 ಗಂಟೆಗೆ ಬಿಸಿಲು ಯಾವ ಥರ ಇರುತ್ತೆ, 8 ಗಂಟೆಗೆ ಅಷ್ಟೊಂದು ಬಿಸಿಲು. ನನಗಂತೂ ಯಪ್ಪ ಏನಿದು ಇಷ್ಟೊಂದು ಬಿಸಿಲ, ಇನ್ನೂ ಈಗ 8 ಗಂಟೆ ಆಗಿದೆ ಅನ್ನಿಸ್ತಾ ಇತ್ತು. ಅಷ್ಟೊಂದು ಬಿಸಿಲಿತ್ತು ಯಪ್ಪ. ನನಗಂತೂ ಸುಸ್ತಾಗಿಬಿಡ್ತು ಅಲ್ಲಿ ಬಿಸಿಲಿಗೆ. ಮುಖ ಎಲ್ಲ ಪೂರ್ತಿ ಯಾವ ಥರ ಆಗಿಬಿಟ್ಟಿದೆ ನೋಡಿ ನಂದು. ಪಂಚಮುಖಿ ಆಂಜನೇಯ ಹೋಗ್ತಾ ಇದ್ದೀವಿ ನೋಡಿ. ಈ ಹೈವೇಯಲ್ಲಿ ಇದನ್ನು ನೋಡೋದಕ್ಕೆ ಕಣ್ಣು ಸಾಲೋದಿಲ್ಲ, ಅಷ್ಟೊಂದು ಚೆನ್ನಾಗಿ ಅನ್ನಿಸ್ತಾ ಇದೆ. ತುಂಬ ಖುಷಿ ಆಗುತ್ತೆ. ಆದರೆ ನಮಗೆ ನಿಂದಿರಲೇ ಇಲ್ಲ, ನಮ್ಮ ಯಜಮಾನ್ರ ಫ್ರೆಂಡ್ ಬಂದವರು ನಿಲ್ಲಲೇ ಇಲ್ಲ ಅಲ್ಲಿ. ಹೀಗಾಗಿ ಹಾಗೆ ಕಾರಲ್ಲಿ ವ್ಯೂ ನೋಡ್ತಾ ಇದ್ವಿ, ಅದು ತುಂಬ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಹಾಗೆ ಒಂದು ವೀಡಿಯೋ ತೊಗೊಂಡೆ. ಇದು ನಿಮಗೆ ಹೇಗೆ ಅನ್ನಿಸ್ತು ಅಂತ ನೀವು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬಹುದು.
ಓಕೆ ಸ್ನೇಹಿತರೆ, ಪಂಚಮುಖಿ ಆಂಜನೇಯ ದೇವಸ್ಥಾನ ನೋಡ್ಕೊಂಡ್ಬಿಟ್ಟು ಒಳಗಡೆ ಎಲ್ಲ ದರ್ಶನ ಪಡ್ಕೊಂಡು ಹೊರಗಡೆ ಬಂದ್ವಿ. ಒಳಗಡೆ ವಿಡಿಯೋ ಮಾಡಲೇ ಇಲ್ಲ. ಹೊರಗಡೆ ಬಂದಾಗ ಇಲ್ಲಿ ನೋಡಿ, ರಾಮನ ಸ್ನೇಹಿತ, ರಾಮನ ಬಂಟ ಹನುಮಂತ ನೋಡಿ ಯಾವ ಥರ ಇದ್ದಾವೆ, ಎಷ್ಟೊಂದಿದ್ದಾವೆ. ಇವು ನೋಡೋದೇ ಒಂದು ಖುಷಿನಪ್ಪ. ಇಂಥ ಟೈಮಲ್ಲಿ ನಾನು ನಮ್ಮ ಅಭಿನ ತುಂಬ ಮಿಸ್ ಮಾಡಿಕೊಂಡೆ. ಅಂದರೆ ನನ್ನ ಚಿಕ್ಕ ಮಗ ಇಂಥದ್ದಿದ್ದರೆ ಅವನು ತುಂಬ ಖುಷಿ ಪಡ್ತಾನೆ, ಹಾ ಹೂ ಅಂತ ಕೂಗಾಡ್ತಾ ಇದ್ದ. ಎಲ್ಲೇ ಹೋಗಲಿ ಸ್ನೇಹಿತರೆ, ನಮ್ಮ ಮಕ್ಕಳನ್ನ ನಾವು ತುಂಬ ಮಿಸ್ ಮಾಡ್ಕೊತೀವಿ. ಯಾಕಂದರೆ ಮಕ್ಕಳ ಜೊತೆ ಕರ್ಕೊಂಡು ತಿರುಗಾಡೋದು ಒಂದು ಇದು ಅಲ್ವಾ, ಒಂಥರ ಮನಸ್ಸಿಗೆ ಖುಷಿ ಅನಿಸುತ್ತೆ. ಮಕ್ಕಳಿಲ್ಲದೆ ನಾವು ಅಷ್ಟೇ ಹೋದಾಗ ಒಂದು ಕೊರಗಾಗುತ್ತೆ ಅಲ್ಲಿ, ಅಯ್ಯೋ ಮಕ್ಕಳಿದ್ರೆ ಚೆನ್ನಾಗಿರ್ತಿತ್ತಲ್ವ ಅಂತ ಹೇಳಿಬಿಟ್ಟು. ಮೇಲೆ ಆಂಜನೇಯ ಬೆಟ್ಟ ಮೇಲೆ ಹತ್ತಿ ಕೆಳಗಿಳೋದ್ರಲ್ಲಿ ಅಂದರೂ ಸ್ವಲ್ಪ ಪ್ಯಾಟರ್ನ್ಗಿತ್ತು, ಅಷ್ಟೊಂದೇನು ಮೆಟ್ಲುಗಳು ಜಾಸ್ತಿ ಇರಲಿಲ್ಲ. ಆದರೂ ನನಗೆ ಸುಸ್ತು ಅನ್ನಿಸ್ಬಿಡ್ತು. ಇವರೆಲ್ಲ ಮುಂದೆ ಹೋದರು, ಜೊತೆಗೆ ಬಂದವರೆಲ್ಲ ಮುಂದೆ ಹೋದ್ರು ಅವರು. ನಾನು ಮಾತ್ರ ಕುಂತೆ ಸ್ವಲ್ಪ ಹೊತ್ತು ಸುಧಾರಿಸ್ಕೊಂಡ್ರಾಯ್ತು, ಅವ್ರು ಹೋಗೋರು ಹೋಗಲಿ ಅಂತ ಹೇಳಿಬಿಟ್ಟು. ಬನ್ನಿ, ಅದೆಲ್ಲ ಮುಗಿಸ್ಕೊಂಡು ಹೊರಡಬೇಕಾದ್ರೆ ನಮ್ಮ ಯಜಮಾನ್ರ ಫ್ರೆಂಡ್ ಹೇಳಿದ್ರು ಅವರು, ಇಲ್ಲಿ ಬಜ್ಜಿ ಚೆನ್ನಾಗಿರ್ತಾವ್ರಿ ಯಾಕಾರ ಬರ್ರಿ ತಿನ್ನಕತ್ರ ಅಂತ ಅಂದ್ಬಿಟ್ಟು ಅಂದರು. ನೋಡಿ ಎಲ್ಲರೂ ಕುಂತ್ಕೊಂಡು ಒಂದು ಹೋಟ್ಲಲ್ಲಿ ಬಜ್ಜಿ ತಿಂತಾಯಿದ್ವಿ. ಅಂದರೆ ಬದನೆಕಾಯಿ ಬಜ್ಜಿ ಅಂತೆ, ಅಲ್ಲಿ ಫೇಮಸ್ ಬದನೆಕಾಯಿ ಬಜ್ಜಿ ಅಂತ ಹೇಳಿದ್ರು. ನನಗೆ ಅಷ್ಟು ಇಷ್ಟ ಆಗಲಿಲ್ಲಪ್ಪ ಬದನೆಕಾಯಿ ಬಜ್ಜಿ. ನಮ್ಮ ಸೈಡ್ ಹೆಂಗೆ ಮಾಡ್ತಾರೆ ಅಂದರೆ, ನಮ್ಮ ಸೈಡ್ ಅಂದರೆ ಈ ಗದಗ ಸೈಡು, ಯಾಕಂದರೆ ನಾವು ಮೊದಲೆಲ್ಲ ಆ ಸೈಡ್ ಇದ್ದವರು ತುಂಬ ದಿನ. ಯಾಕಂದ್ರೆ ನಮ್ಮ ಎಜುಕೇಷನ್ ಎಲ್ಲ ಗದಗ ಡಿಸ್ಟಿಕಲ್ಲೇ ಮುಗಿದಿರೋದು. ಆ ಸೈಡ್ ನಮ್ಗೆ ತುಂಬ ಇಷ್ಟ ಇರ್ತದೆ ಬಜ್ಜಿಗಳು, ಅಲ್ಲಿ ಟೇಸ್ಟೇ ಬೇರೆ. ನಾನು ಆ ಥರ ಅಂದ್ಕೊಂಡ್ಬಿಟ್ಟು ತಿನ್ನೋದಕ್ಕಂತ ಹೋದೆ, ಅಷ್ಟೊಂದು ನನಗಿಷ್ಟ ಆಗಲಿಲ್ಲ. ಹೀಗಾಗಿ ನಾನು ಮೆಣಸಿನ್ಕಾಯಿ ಬಜ್ಜಿ ತಿಂತಾಯಿದ್ದೀನಿ. ಎಲ್ಲರೂ ಎರಡೆರಡು ಬಜ್ಜಿ ತಿಂತಾಯಿದ್ರು. ಎರಡೆರಡು ಅಂದರೆ ಎರಡು ಪ್ಲೇಟ್ ತೊಗೊಂಡಿದ್ರು. ಬಜ್ಜಿ ತಿಂತಾಯಿದ್ರು. ಸ್ವಲ್ಪ ತಿಂದ್ವಿ, ಸ್ವಲ್ಪ ಸಾಕು ಅನ್ನಿಸ್ತು. ಬದನೆಕಾಯಿ ಬಜ್ಜಿ ಅಷ್ಟೊಂದು ಸಾಕು ಅನ್ನಿಸ್ತು. ಆಮೇಲೆ ಮಕ್ಕಳು ಬಂದಿದ್ರಲ್ಲ ನಮ್ಮ ಯಜಮಾನ್ರ ಫ್ರೆಂಡು, ಆಮೇಲೆ ಕಟ್ಟಿಸ್ಕೊಂಡ್ವಿ, ಅದನ್ನು ದಾರ ತಿಂತಾರೆ ಬಿಡಿ ಮಕ್ಕಳು ಅಂತ ಹೇಳ್ಬಿಟ್ಟು. ಓಕೆ ಸ್ನೇಹಿತರೆ, ನನ್ನ ವಿಡಿಯೋ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ರೆ ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಸಪೋರ್ಟ್ ಮಾಡಿ. ನನ್ನ ವಿಡಿಯೋಗಳು 60% ಸಬ್ಸ್ಕ್ರೈಬ್ ಮಾಡ್ಕೊಂಡವ್ರು ನೋಡ್ತಾ ಇದ್ದಾರೆ, ಇನ್ನೂ 40% ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ. 40% ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನೇ ವಿಡಿಯೋ ನೋಡ್ತಾ ಇದ್ದಾರೆ. ಪ್ಲೀಸ್ ದಯವಿಟ್ಟು ಆ ಥರ ಮಾಡಬೇಡಿ ಸ್ನೇಹಿತರೆ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಿಮ್ಮ ದುಡ್ಡೇನು ಖರ್ಚಾಗಲ್ಲ, ನಿಮ್ಮದು ಯಾವುದು ಒಂದು ಲೈಕ್ ಕೊಡೋದ್ರಿಂದ ದುಡ್ಡು ಖರ್ಚಾಗೋದಿಲ್ಲ. ಒಂದು ಮನರಂಜನೆ ನಿಮಗೆ ನಮ್ಮಿಂದ. ನಮ್ಮ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳೋದು ಅಷ್ಟೇ. ದಯವಿಟ್ಟು ವಿಡಿಯೋಗೆ ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಸ್ನೇಹಿತರೆ.
ನಿಮಗೆ ಹೇಗೆ ಅನ್ನಿಸ್ತು ಅಂತ ಹಾಗೆ ಕಮೆಂಟ್ ಬಾಕ್ಸಲ್ಲಿ ಒಂದು ಕಮೆಂಟ್ ಹಾಕಿ ತಿಳಿಸೋದನ್ನು ಮರಿಬೇಡಿ. ನೋಡಿ ಸ್ನೇಹಿತರೆ, ಅಲ್ಲೆಲ್ಲ ಬಜ್ಜಿ ತಿಂದುಬಿಟ್ಟು ಮತ್ತೆ ರಾಯಚೂರು ಬಂದೆವು. ರಾಯಚೂರು ಬಂದಮೇಲೆ ನನ್ನ ತಮ್ಮನ ಮೀಟ್ ಮಾಡಿದೆ. ನನ್ನ ತಮ್ಮ ಈ ಥರ ಬರ್ತಾಯಿದ್ದೀನಿ ಅಂತ ಹೇಳಿದ ತಕ್ಷಣವೇ ನನ್ನ ತಮ್ಮ ಬಂದು ನಿಂತಿದ್ದ ಅಲ್ಲಿ. ತಮ್ಮನ ಮೀಟ್ ಮಾಡಿದೆ, ತುಂಬ ಖುಷಿ ಆಯಿತು. ನನ್ನ ತಮ್ಮ ನಮಗೋಸ್ಕರ ಬಂದು ವೇಟ್ ಮಾಡ್ತಾ ಇದ್ದ ಅಲ್ಲಿ ಅಕ್ಕ ಬರ್ತಾಳೆ ಅಂತಂದ್ಬಿಟ್ಟು. ಓಕೆ, ಅವನಿಗೂ ಖುಷಿ ಆಯಿತು, ನಮಗೂ ಖುಷಿ ಆಯಿತು. ತಮ್ಮನ್ನ ಮೀಟ್ ಮಾಡ್ಕೊಂಡ್ಬಿಟ್ಟು ಮತ್ತೆ ವಾಪಸ್ ಹೊರಟ್ವಿ ನಾವು. ಟೈಮ್ ಇರಲಿಲ್ಲ ನಮಗೆ, ಅರ್ಜೆಂಟಾಗಿ ಬರಬೇಕಾಗಿತ್ತು. ನಮ್ಮ ಯಜಮಾನ್ರ ಫ್ರೆಂಡ್ ಮತ್ತೆ ವಾಪಸ್ ಡ್ಯೂಟಿಗೆ ಹೋಗಬೇಕಾಗಿತ್ತು. ಹೀಗಾಗಿ ಅರ್ಜೆಂಟಾಗಿ ಮೀಟ್ ಮಾಡಿದ ಅಷ್ಟೇ ಬಂದುಬಿಟ್ವಿ. ಓಕೆ, ಈ ವಿಡಿಯೋ ನಿಮ್ಗೆ ಹೆಂಗೆ ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸಿಗೋಣ ನೆಕ್ಸ್ಟ್ ವಿಡಿಯೋದೊಂದಿಗೆ. Thanks for watching. Bye.